Kichcha Sudeep ಅವ್ರನ್ನ ವೇದಿಕೆಗೆ ನಿಮ್ಮೆಲ್ಲರ ಚಪ್ಪಾಳೆಯ ಜೊತೆಗೆ.
ಗುಡ್ ಈವ್ನಿಂಗ್, ಎಲ್ರಿಗೂ ನಮಸ್ತೆ. ನಾನು ಮಾತಾಡೋಕ್ಕಿಂತ ಮುಂಚೆ Vishnu, you want to talk about the wild card, please. I think ಹೊಸ ಒಂದು ಸೇರ್ಪಡೆ ಮುಂದಿನ ಸೀಸನ್ ಅಲ್ಲಿ ಆಗ್ತಾ ಇರೋದು. ಅದರಲ್ಲಿ ನಿಮ್ಮಲ್ಲಿ ಕೂತಿರೋರು ಕೂಡ ಕೆಲವು ಪ್ರತಿಭೆ ಪ್ರತಿಭೆಗಳಿದ್ದಲ್ಲಿ ಸಿ ಸಿ ಎಲ್ ಆಡುವಂತ ಒಂದು ಆ, ಅವಕಾಶ ಇದೆ. I think Vishnu, it's a best place for you to explain.
Uh, over the last uh, fourteen years that we started C C L, C C L is uh, popular only because of the fans uh, who's been very, very supportive to the league. And as the league grew, we wanted to give something back to the fans who've been supporting. And uh, from next season, we are wanting to involve uh, fans to be part of the teams. So the fans can register online on C C L dot in website, and they will be invited for trials. And once they select, they're selected in the trials, uh, each team uh, will have fifteen players who will be coming and participating in the coaching camp along with the actors. Uh, Karnataka team will have fifteen people from the trials to come be part of the coaching camp of KarnatakaBulldozers. And from that fifteen, we will shortlist five people or six people to travel with the squad. And, uh, at least two people in each game will be able to play under the leadership of Sudeep Anna. And, uh, this is a great opportunity to the fans who've been supporting C C L over the years. Thank you.
Sir, I take a moment with a champion captain. ನಿಮ್ಗೆ ಕ್ರಿಕೆಟ್ ಅಂದ್ರೆ ಎಷ್ಟು ಇಷ್ಟ ಅಂತ ನಮ್ಗೆಲ್ರಿಗೂ ಗೊತ್ತು ಸರ್. ತುಂಬಾ ಪ್ಯಾಷನೇಟ್ ನೀವು. ಫಸ್ಟಿಗೆ ನಾನು ಚೆನ್ನೈ ಮ್ಯಾಚಿಗೆ ಬರ್ತೀನಿ. ವಿನ್ನಿಂಗ್ ಶಾಟ್ ಆಫ್ ಸೈಡ್ ಹೊಡಿತೀರಾ, ಆ ಮೊಮೆಂಟ್ ಏನು ಓಡ್ತಾ ಇತ್ತು ಸರ್? ನಿಮ್ಮ ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. What was going on in your mind?
ಗೆಲ್ಲಕ್ಕೆ ಆಕ್ಚುಲಿ ಆ ಚೆನ್ನೈ ಮ್ಯಾಚ್ ನಡಿಬೇಕಾದ್ರೆ ನಾನು ಸುಳ್ಳು ಹೇಳಲ್ಲ, ಕಾಮೆಸ್ಟ್ ಇದ್ದಿದ್ದು ಆ ಮೂಮೆಂಟ್ ಅಲ್ಲಿ ಜೆ ಕೆ ಹಾಗೂ ನಾನಿಬ್ರೆ. ಎಲ್ಲರಿಗೂ ಹೊರಗಡೆ ಕೂತಿರೋರಿಗೆ ಟೆನ್ಷನ್ ಇದ್ದೇ ಇರುತ್ತೆ. ಇನ್ಫ್ಯಾಕ್ಟ್ ನಾನೇ ಡಗೌಟ್ ಅಲ್ಲಿ ಇದ್ರು I think I would have been worried, but I guess ತುಂಬಾ ಒಳ್ಳೆ ಪ್ಲಾಟ್ಫಾರ್ಮ್ ಆಗಿತ್ತು and I believed in J K a lot. ಅವರು ನೀವು ಅನ್ಕೊಂಡಂಗೆ ತುಂಬಾ ಹಿಡಿದು ಇಟ್ಕೊಂಡು, ನಾನು ಆಕ್ಚುಲಿ ಒಂದು ಬಹಳ ಅಂಡರ್ ರೇಟೆಡ್ ಪ್ಲೇಯರ್ ಅಂತ ಹೇಳಕ್ ಇಷ್ಟಪಡ್ತೀನಿ. But the day he performs, I know what he is capable of. And ನಂದೊಂಥರ ತುಂಬಾ ರಿಲೈ ಆಗುವಂಥ, ತುಂಬಾ I can rely on him any time, keeping aside all the other talents. ನಾನು ಹೇಳ್ತಾ ಇರೋದು ಈ ಮೂಮೆಂಟ್ ಅಲ್ಲಿ ಜೆ ಕೆ ನಾನು ತುಂಬಾ ಮಾತಾಡ್ಕೊಂಡ್ವಿ. ಅಂಡ್ ನಾವೊಬ್ಬರಿಗೊಬ್ಬರು ಅಂದ್ರೆ ತುಂಬಾ ಪ್ರೀತಿಯಿಂದ ಮಾತಾಡೋ ಮಾತುಗಳು ತುಂಬಾ ಚೆನ್ನಾಗಿರ್ತವೆ. ಅದೆಲ್ಲ ಮಾತಾಡ್ಕೊಂಡು ಆಗ ಎಲ್ಲಿ ಜೆ ಕೆ ಬನ್ನಿ, he deserves a very big applause for that.
ಆಗತ್ತೆ ಮಗ ನಡೆಯಲೇ ಹೊಡಿತಿ ಬಾರಲ್ಲೋ ಅದು ಇದು ಅಂತ ಹೇಳ್ಕೊಂತಾನೆ ಇದ್ವಿ. ಬಟ್ ಒಂದು ಎಷ್ಟೇ ಸ್ಕೋರ್ ಬೇಕಿದ್ರು ಈ ಓವರ್ ಬೇಡ, ಈ ಓವರ್ ಎಂಟು ರನ್, ಈ ಓವರ್ ಹತ್ತು ರನ್, ಈ ಓವರ್ ಇಷ್ಟೇ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು. ಆ ಮೂಮೆಂಟ್ ಅಲ್ಲಿ ನಾನು ತುಂಬಾ ನಾನು ಸಿ ಸಿ ಎಲ್ ಅಲ್ಲಿ ಬಹಳ ಇಷ್ಟಪಡುವಂತ ಒಬ್ಬ ಪ್ಲೇಯರ್ ಅಂದ್ರೆ ವಿಕ್ರಾಂತ್. One of the finest players we have in entire C C L ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ನಾವು ಡಿಸೈಡ್ ಮಾಡಿದ್ದು ಆ ಟೀಮಿನ ಫ್ಯೂಸ್ ಬಾಕ್ಸ್ ಇಂದನೇ ಹೋಗೋಣ ಅಂತ. Because I think Aadav ಅಂತ ಇನ್ನೊಬ್ರು ಬೌಲರ್ ಇದ್ರು. ಅವ್ರು ಎಷ್ಟೇ ನಾವು ಹೊಡೆಯಕ್ಕೆ ಹೋದ್ರು ಮ್ಯಾಕ್ಸಿಮಮ್ ಒಂದ್ ಎರಡು ಬೌಂಡ್ರಿ ಹೊಡಿಬೋದು, because too good a bowler. Vicky ಅವ್ರದ್ದು ಬೌಲಿಂಗ್ ಅಂದ್ರೆ ವಿಕ್ರಾಂತ್ ಅವ್ರ ಬೌಲಿಂಗ್ ಜೆ ಕೆ ಬ್ಯಾಟಿಂಗ್ ಸ್ಟೈಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. Because he is ಒಂದ್ ಸ್ವಲ್ಪ ಓವರ್ ಕವರ್ಸ್ ಎಲ್ಲ ಚೆನ್ನಾಗಿ ಹೊಡಿತಾರೆ. We are waiting for his bowling. ಆ ಓವರ್ ಆಗ್ಬೇಕು ಇಲ್ಲ ಆಗಲ್ಲ, ಎರಡು ಡಿಸೈಡ್ ಆಗಿತ್ತು. ಅಲ್ಲಿವರೆಗೂ will keep our head cool ಅಂತ. As planned, I think again nature conspires ಅನ್ನೋಕ್ಕೆ J K got his act together at the right time. ಆರಾಮಾಗಿ ಆಡ್ಕೊಂಡು ಬಂದ್ವಿ. ಆ್ಯಂಡ್ not to forget, ಇದ್ರ ಮಧ್ಯದಲ್ಲಿ ಇವನ್ ಪ್ರತಾಪ್ ಅವರು ಆದವಿಗೆ ಲಾಸ್ಟ್ ಅಲ್ಲಿ ಒಂದು ಬೌಂಡ್ರಿ ಹೊಡೆದಾಗಲೂ I think very calm, very calm shot. ಅಲ್ಲೂ ಫಾರ್ವರ್ಡ್ ಹೋಗಿ ಎತ್ತು ಬಿಡೋಕ್ಕೆ ಎಲ್ಲರೂ ಟ್ರೈ ಮಾಡ್ತಾರೆ. Because ಆ ಸೆಂಟ್ರಲ್ ಆಡೋದು ಇಲ್ಲಿ ಎಷ್ಟೋ ಜನ ಕ್ರಿಕೆಟ್ ಆಡಿದ್ದೀರಿ, ಕೆ ಸಿ ಸಿ ಆಡಿರ್ಬೋದು, ರಾಜ್ ಕಪ್ ಆಡಿರ್ಬೋದು. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಒಂದು ಫಾರ್ವರ್ಡ್ ಮುಗಿಸ್ಬಿಡೋಣ ಅಂತ ಇರುತ್ತೆ. Pratap, for him to stay within the crease and hit a calm flick takes lot. ಆ ಮೂಮೆಂಟ್ ಅಲ್ಲಿ ತುಂಬಾನೇ ಮ್ಯಾಟರ್ ಆಗುತ್ತೆ. And we knew we had the game. The moment J K went after and got twenty-three runs out in that one over, I think uh, we knew. Sorry, sorry, sorry. ಪ್ರವೀಣ್ ಹೆಸರು ಹೇಳೋದು ಮರ್ತ್ಬಿಟ್ಟೆ ನಾನು. ಇಲ್ಲ ಇಲ್ಲ, ಇದು ಯಾವ ವಿಚಾರಕ್ಕಲ್ಲ. Very selfless boy, he's a great cricketer. ಇವತ್ತು ಆರ್ಟಿಸ್ಟ್ ಆಗಿ ಬಂದಿರ್ಬೋದು. ಪ್ರತಿ ಒಂದು ಮ್ಯಾಚಿಗೂ ಕೋಚಿಂಗ್ ಅಲ್ಲಿ ಹೆಸರಿಲ್ಲ, ನಮ್ಮ ಪ್ಲೇಯಿಂಗ್ ಲಿಸ್ಟ್ ಅಲ್ಲಿ ಹೆಸರಿಲ್ಲ, ಬಟ್ ಎಲ್ಲೋ ಒಂದು ಪರ್ದೆ ಹಿಂದೆ ನಿಂತ್ಕೊಂಡು the support he gives. Praveen, we love you. Please, you deserve to be with us.
Yes Praveen.
ಆಮೇಲೆ ಇನ್ನೊಂದು ದಾ ಬಹಳ ಮುಖ್ಯವಾದ ಹೆಸರು, ನಾನು ಹಂಗೆ ಸ್ಲಿಪ್ ಮಾಡ್ಬಿಟ್ಟೆ, ನಾನು ಮನೆಗೆ ಹೋಗಕ್ ಆಗ್ತಾ ಇರಲಿಲ್ಲ ಇಲ್ಲಾಂದ್ರೆ ಇವತ್ತು. ನನ್ನ ಮಗಳು ಸಾನ್ವಿ, ನನ್ನ ಲಕ್ಕಿ ಲೇಡೀಸ್ ಅಂತ ಹೇಳ್ಬಲ್ಲೆ. ಯಾಕಂತಂದ್ರೆ ನಾನು ಈ ವರ್ಷ ಆ ಈ ಚಿಕ್ಕ ಈ ಹೈಟ್ ಇಂದ ಸಾನ್ವಿ ಅವರು ನಮ್ಮ ಮ್ಯಾಚ್ಗಳಿಗೆ ಬರ್ತಾನೆ ಇದಾರೆ. ಅವ್ರು ಕ್ರಿಕೆಟ್ ಅಂದ್ರೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. Today I am very happy. ಇವತ್ತು ಸಿ ಸಿ ಎಲ್ ಬರ್ಬೇಕಾದ್ರೆ ಅವ್ರದ್ದೇ ಆದಂತ ಒಂದು ಚಿಕ್ಕ ಅಳಿಲ್ ಹೆಸರು ಒಟ್ಟಿಗೆ ಬಂದರು. ಅಂಡ್ ತುಂಬಾನೇ ಸಪೋರ್ಟಿವ್ ಅಂಡ್ ಡ್ಯಾನ್ಸ್ ಮಾಡೋದಾಗ್ಲಿ, ಕುಣಿಯೋದಾಗ್ಲಿ. I thank all the ladies. Aparna, I think you also should come on to the stage. You have to come, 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 come. You deserve it, all of you. ಹಾಗೇನೆ ಆ, ಪ್ರತಿ ಒಂದು ಮ್ಯಾಚ್ ಗೆದ್ದಾಗ್ಲೂ ಮಾಧ್ಯಮದಿಂದನೂ ನನ್ನ ಸ್ನೇಹಿತರು ಎಷ್ಟೋ ಜನ ನನಗೆ ಟೆಕ್ಸ್ಟ್ ಮಾಡಿರೋದುಂಟು, ವಿಶಸ್ ಮಾಡಿರೋದುಂಟು. Love you all, thank you so much. This cup has been a long wait and this for all of you. Thank you.